ಏನು ಅಂದರೆ ರಾಜಕಾರಣಿ ಬಗ್ಗೆ ಎಲ್ಲ ನೀಟಾಗಿ ಹೇಳಿದ್ದಾರೆ, ಕತೆ ಚೆನ್ನಾಗಿದೆ, ಫಿಲಮ್ ಎಂಟರ್ಟೈನ್ಮೆಂಟು, ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದು ನೋಡ್ಕೊಂಡು ಹೋಗ್ಬೋದು ಅಷ್ಟೇ ಸರ್. ಪಿಕ್ಚರ್ ಚೆನ್ನಾಗಿದೆ, ಒಟ್ಟಿನಲ್ಲಿ ನೋಡ್ಬೋದು.
ತುಂಬ ಒಳ್ಳೆ ಮೂವಿ ಎಕ್ಸ್ಪೀರಿಯನ್ಸ್, ಸೌಂಡ್ ಚೆನ್ನಾಗಿದೆ, ಬಿ ಜಿ ಎಮ್ ಚೆನ್ನಾಗಿದೆ, ಆ್ಯಕ್ಷನ್ ಸೀಕ್ವೆನ್ಸಸ್, ಹೀರೋ ಆ್ಯಕ್ಟಿಂಗ್ ಆಗಲಿ, everything went on very very well. So
Action, song, background music super ಆಗಿದೆ.
ಸಿನಿಮಾ ಇವಾಗ ತಾನೇ ನೋಡ್ಕೊಂಬಂದ್ವಿ ರೋಣ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ಕೌಟುಂಬಿಕ ಕತೆ ಉಳ್ಳಂಥ ಹಳ್ಳಿ ಸೊಗಡಿನ ಚಿತ್ರ ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ವಿಶೇಷತೆ ಇದೆ. ರಾಜಕೀಯ ಆಗಿರ್ಬೋದು, ಧಾರ್ಮಿಕತೆ ಆಗಿರ್ಬೋದು, ಅಪ್ಪ ಮಗನ ಬಾಂಧವ್ಯ ಪ್ರೀತಿ ಆಗಿರ್ಬೋದು, ಸ್ನೇಹಿತರ ಒಗ್ಗಟ್ಟಾಗಿರ್ಬೋದು. ಹಾಡುಗಳಂತೂ ಸೂಪರ್ ಆಗಿದೆ. ಅದರಲ್ಲೂ ಹಳ್ಳಿ ಸೊಗಡಿನ ಚ ಹಾಡಂತೂ ತುಂಬಾ ಚೆನ್ನಾಗಿದೆ. ಅಬ್ಬಬ್ಬ ನಮ್ಮೂರ ಜಾತ್ರೆ ಬಂತು, ಆ್ಯಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಎಲ್ಲ ಥರ ಆ, ಈ ಸಿನಿಮಾದಲ್ಲಿದೆ. ಅಂದರೆ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ಇಷ್ಟ ಆಗುತ್ತೆ. ಇವಾಗಿನ ಜನ್ರೇಷನ್ಗೆ ಕನೆಕ್ಟ್ ಆಗುವಂಥ ಸಿನಿಮಾ ಜೈ ರೋಣ. ಎಲ್ಲರೂ
ಆ್ಯಕ್ಷನ್ ಸೀನ್ಸ್ ಚೆನ್ನಾಗಿದೆ, ಮೂವಿ ತುಂಬ ಚೆನ್ನಾಗಿದೆ, ಬಂದು ನೋಡಿ.
ನಿಮ್ಮ ಕಲಾವಿದೆ ಗೀತಾ ರಾಘವೇಂದ್ರ, ಬ್ರಹ್ಮಗಂಟು ಖ್ಯಾತಿಯ ನಟಿ, ಬ್ರಹ್ಮಗಂಟು ಧಾರಾವಾಹಿಲಿ ಅಭಿನಯಿಸ್ತಾ ಇದ್ದೀನಿ. ನಾನಿವತ್ತು ರೋಣ ಸಿನಿಮಾ ನೋಡೋದಕ್ಕೆ ಬಂದಿದ್ದೀನಿ. ಅದ್ಭುತವಾಗಿದೆ ಸಿನಿಮಾ, ಫ್ಯಾಮಿಲಿ ಪೂರ್ತಿ ಕೂತ್ಕೊಂಡು ನೋಡೋ ಅಂಥ ಸಿನಿಮಾ, ಹಾಗೆ ಹಳ್ಳಿ ಸೊಗಡಿನ ಸಿನಿಮಾ. ಅದ್ಭುತವಾದ ಹೀರೋ ಹೀರೋಯಿನ್ನ ಆ್ಯಕ್ಟಿಂಗ್ ಜೊತೆಗೆ ಫೈಟಿಂಗ್ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಥಿಯೇಟರ್ಸ್ಗೆ ಬಂದು ಸಿನಿಮಾನ ನೋಡಿ ಯುವ ಕಲಾವಿದರನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಹೀರೋ ಹೇಗೆ ಮಾಡಿದ್ದಾರೆ?
ಫೆಂಟಾಸ್ಟಿಕ್. ನಮ್ಮ ಹೀರೋ, ನಮ್ಮ ಹೊಸಕೋಟೆ ಹೊಸ ಇಂಟ್ರೊಡ್ಯೂಸ್ ಆಗಿರುವಂಥ ರಘುರಾಜನಂದ ಅದ್ಭುತವಾಗಿ ನಟನೆ ಮಾಡಿದ್ದಾನೆ. ಜೊತೆಗೆ ಫೈಟಿಂಗ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾನೆ. Super cinema.
Story ಎಲ್ಲ ಚೆನ್ನಾಗಿದೆ, ಆ್ಯಕ್ಟಿಂಗು ಎಲ್ಲ ಚೆನ್ನಾಗಿದೆ. ಏನು ಹೊಸಬ್ರು ಅಂತ ಏನಿಲ್ಲ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗು ಏನೇ ಇದ್ರೂ ಸ್ಟೋರಿನೂ ಚೆನ್ನಾಗಿದೆ, ಲೈನು ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದೆ, ಚೆನ್ನಾಗಿ ಸೂಪರ್ ಇದೆ, ಚೆನ್ನಾಗಿದೆ.
ಸರ್, ಫಸ್ಟ್ ಪ್ರಿಫರೆನ್ಸು ಈ ಚಲನಚಿತ್ರದಲ್ಲಿ ಇವತ್ತು ರೈತರು ಏನು ಕೈಗಾರಿಕೆ ಇದು ಮಾಡ್ತಾರೆ, ನಿಜವಾಗ್ಲೂ ಕೂಡ ಅದನ್ನು ಆ ಕೈಗಾರಿಕೆನ ಬಿಡ್ದಂಗೆ ನಾವು ಕೊಡಬಾರ್ದಂತ ಅದನ್ನು ಒತ್ತಿ ಹೇಳ್ತಕ್ಕಂಥ ಸ್ಟೋರಿ ಇದರಲ್ಲಿದೆ. ಹಾಗೂ ಸ್ವಲ್ಪ ಲವ್ ಸ್ಟೋರಿ ಇದೆ. ಹಾಗೆಯೇ ಈ ದ್ವೇಷ ಮಾಡ್ತಕ್ಕಂಥ ರಾಜಕಾರಣದಿಂದ ಮರಣಗಳನ್ನ ಎಷ್ಟು ಜನ ಪ್ರಾಣಗಳನ್ನ ಹತ್ಯೆ ಮಾಡೋದು, ಆ ದೇವರೇ ಬುದ್ಧಿ ಕಲಿಸ್ತೆ ಅಂತ ಈ ಚಿತ್ರದಲ್ಲಿ ತಾವು ನೋಡ್ಬೋದು. ತುಂಬಾ ಪ್ರಾಮಾಣಿಕವಾಗಿ ನಡೀತಾ ಇದೆ ಸರ್.
ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಇಷ್ಟ ಆಯಿತು, ಹೀರೋ ಆ್ಯಕ್ಟಿಂಗ್ ಇಷ್ಟ ಆಯಿತು, ಪೊಲಿಟಿಕಲ್ ಬೆಸ್ಟ್ ಆಯಿತು, ಚೆನ್ನಾಗಿತ್ತು.
ಸೂಪರ್ ಆಗಿದೆ. ಹೊಸ ಆ್ಯಕ್ಟರ್ ಅಂತ ಗೊತ್ತಾಗಲ್ಲ, ಕತೆ ಚೆನ್ನಾಗಿದೆ, ಒಳ್ಳೆ ಕತೆ, ಒಂದೂರಿನ ಕತೆ, ಚೆನ್ನಾಗಿದೆ ಮೂವಿ. ಒಂದು ಕಲ್ಲಿನ ಸುತ್ತ ನಡೆಯೋ ಕತೆ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ. ಮೂವಿ ಸೂಪರ್ ಆಗಿದೆ. Rona all the best.
ಕರ್ನಾಟಕದ ಜನತೆಗೆ ಒಂದು ಶುಭ ಸಮಾಚಾರ. ಈ ಒಂದು ರೋಣ ಅನ್ನತಕ್ಕಂಥ ಚಿತ್ರ ಪ್ರತಿಯೊಬ್ಬರು ಮನೆ ಮಂದಿ, ಮಕ್ಕಳು, ಮರಿ ಎಲ್ಲರೂ ಬಂದು ಕುಳಿತು ನೋಡ್ಕೊಂಬ ನೋಡಬೇಕಾದಂಥ ಚಿತ್ರ. ಈ ಚಿತ್ರದಲ್ಲಿ ಕೆಲವು ಸನ್ನಿವೇಶಗಳು ಮಾನವ ಮಾನವನು ಅಳವಡಿಸಿಕೊಂಡು ಹೋದರೆ ಜನಗಳಲ್ಲಿ ದ್ವೇಷ, ಅಸೂಯೆಯನ್ನು ತೆಗೆದು ಕಡಿಮೆ ಆಗುತ್ತದೆ. ರೈತರ ಬಗ್ಗೆಯೂ ಕೂಡ ಈ ಚಿತ್ರದಲ್ಲಿ ಎತ್ತಿ ಎತ್ತಿ ತೋರಿಸಿದ್ದಾರೆ. ನಾವು ಹಣವನ್ನು ಸಂಪಾದನೆ ಮಾಡಬೇಕು ಅಂತಂದರೆ ರಾಜಕೀಯಕ್ಕೆ ಬರಬೇಕಾಗಿಲ್ಲ, ಕೃಷಿ ಕ್ಷೇತ್ರದಲ್ಲೂ ನಾವು
ರಾಜಕೀಯ ಬಗ್ಗೆ ಸಖತ್ ಆಲ್ಮೇಟ್ ಆಗಿದೆ, ಸಖತ್ತಾಗಿದೆ ಮೂವಿ. ಒಳ್ಳೆ ರಾಜಕೀಯ ಬಗ್ಗೆ ಇಂಟ್ರೆಸ್ಟ್ ಇದು. ರಾಜಕೀಯ
ಕಂಟೆಂಟ್ ಚೆನ್ನಾಗಿದೆ,
ಪರವಾಗಿಲ್ಲ, ಚೆನ್ನಾಗಿ ಚೆನ್ನಾಗಿದೆ ಸರ್, ನೋಡ್ ನೋಡ್ಬೋದು ಸರ್.
ಫಿಲಮಲ್ಲೇ ಒಂದು ಸ್ವಲ್ಪ ದೇವ್ರದ್ದು ರಾಜಕೀಯ ಬಗ್ಗೆ ಮಾಡೋ ರಾಜಕೀಯ ಮಾಡಲು ತಪ್ಪುಗಳು ಅದೆಲ್ಲ ತೋರಿಸಿದ್ದಾರೆ. ನೋಡ್ಬೋದು ಸರ್, ಚೆನ್ನಾಗಿ ಚೆನ್ನಾಗಿದೆ ಸರ್. ರಾಜಕೀಯದಲ್ಲಿ ಯಾರು ಎಮ್ ಎಲ್ ಎಗಳು ಆಗೋರು, ಸಮಾಜ ಸೇವಕರು ಮಾಡೋರು ಮನ ಏನು ತೊಂದರೆ ಕೊಡ್ತಾ ಇದ್ದಾರೆ ಅದನ್ನು ಫಿಲಮಲ್ಲಿ ತೋರಿಸಿದ್ದಾರೆ ಸರ್.
ಅದೇ ಅವ್ರು ರೈತರ ಪರ ಎಲ್ಲ ಮಾತಾಡಿದ್ರಲ್ಲ ಸರ್, ಅದು ಸಖತ್ತಾಗಿ ಇಷ್ಟ ಆಯ್ತು. ಹಾಂ ಸರ್, ಸರ್ ಮ್ಯೂಸಿಕ್ ಮಸ್ತಾಗಿದೆ ಸರ್, ಹೀರೋ ಮಸ್ತಾಗಿದೆ.
ಫೈಟಿಂಗ್ ಫೈಟಿಂಗ್ ಸಖತ್ತಾಗೈತೆ ಗುರು.
ತುಂಬ ಚೆನ್ನಾಗಿದೆ ಈ ಸಿನಿಮಾ. ಹಳ್ಳಿಯ ಸೊಗಡನ್ನು ಮತ್ತು ಜಾತ್ರೆ ವಿಶೇಷಗಳನ್ನ ಇತ್ತೀಚಿನ ಜನತೆ ಮರಿತಾ ಇದ್ದಾರೆ, ಅದನ್ನು ಎತ್ತಿ ತೋರಿಸ್ತಾ ಇದೆ. ಒಟ್ಟಿನಲ್ಲಿ ಫ್ಯಾಮಿಲಿ ನೋಡ್ತಕ್ಕಂಥ ಫಿಲಮ್ ಇದು. ಮತ್ತು ಈ ನಿರ್ದೇಶಕರೇ ಆಗಲಿ, ಈ ಆ್ಯಕ್ಟ್ರುಗಳೇ ಆಗಲಿ, ಹೊಸ ಆ್ಯಕ್ಟ್ರುಗಳು ಒಳ್ಳೊಳ್ಳೆ ಎಫರ್ಟ್ ಹಾಕಿದ್ದಾರೆ. ಈ ಕನ್ನಡ ನಾಡಿನ ಜನತೆ, ಕನ್ನಡ ಅಭಿಮಾನಿಗಳು ಥಿಯೇಟ್ರಲ್ಲಿ ಬಂದು ಫಿಲಮ್ ನೋಡಿ.
ತುಂಬ ಚೆನ್ನಾಗಿದೆ ರೋಣ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲ ವೀಕ್ಷಕರು ತುಂಬ ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. ಎಲ್ಲ ಫ್ಯಾಮಿಲಿ ತುಂಬ ಜನ ಎಲ್ಲ ಬಂದು ಪ್ರತಿಯೊಬ್ಬರು ನೋಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅಂದರೆ ಒಂದು ಸಾಮಾಜಿಕ ನಾಯಕರಿಗೂ ಮತ್ತು ರಾಜಕೀಯ ನಾಯಕರಿಗೆ ಏನು ವ್ಯತ್ಯಾಸ ಇದೆ ಅಂತೇಳಿ ಚೆನ್ನಾಗಿ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ಇಂತಿಂಥ ಒಳ್ಳೆ ಕನ್ನಡ ಮೂವಿಗಳು ಬರ್ತಾ ಇರಬೇಕು. ಒಳ್ಳೆ ಪ್ರಯತ್ನ, ಒಳ್ಳೆ ಪ್ರಾಮಿಸಿಂಗ್ ಆ್ಯಕ್ಟ್ರ್ ಕೂಡ ಇದ್ದಾರೆ, ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ. ಆ್ಯಂಡ್ ಒಳ್ಳೆ ಕಂಟೆಂಟ್ ಇದೆ ಕನ್ನಡ ಅಂದರೆ ಅತಿ ತುಂಬ ದಿನಗಳಾದಮೇಲೆ ಬರ್ತವೆ ಈ ಥರ ಒಳ್ಳೊಳ್ಳೆ ಕಂಟೆಂಟ್ ಮೂವಿಗಳನ್ನ.
ರೋಣ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಕನ್ನಡದಲ್ಲಿ ಫಸ್ಟ್ ಅಟೆಂಪ್ಟ್ಗೆ ಇದು ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಸೊ ಜನರು ಇದನ್ನು ಎಂಕರೇಜ್ ಮಾಡೋಕ್ಕೆ ಒಂದ್ಸಲ ನೋಡಬೇಕು ಅಂತ ಕೇಳ್ಕೊತೀನಿ. So please do come and watch.
ಚೆನ್ನಾಗಿದೆ ಮೂವಿ, ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕು, ವೀಕ್ಷಿಸರು ಎಲ್ಲರೂ ಫಿಲಮ್ ಥಿಯೇಟ್ರಿಗೆ ಬಂದು ನಮ್ಮ ಕನ್ನಡ ಸಿನಿಮಾ ಬೆಳೆಸಬೇಕು, ಕನ್ನಡ ಸಿನಿಮಾ ನೋಡಬೇಕು ಅಷ್ಟೇ.
ಒಂದು ಲವ್ ಇರ್ಬೋದು ಮೂವಿ ಮಾತ್ರ ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತು ತಂದೆ ತಾಯಿ ಕುತ್ಕೊಂಡು ನೋಡೋಂಥ ಸಿನಿಮಾ ಇದು. ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ಯಾರು ಸರ್ ಕನ್ನಡ ಸಿನಿಮಾ ಓಡಲ್ಲ ಅಂತಿರೋದು? ರೋಣ ಓಡುತ್ತೆ ನೋಡಿ ಸರ್.
ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನನಗೆ ಅವ್ರ ಫೈಟಿಂಗ್ ಸೀನ್ಸ್ಗಳೆಲ್ಲ ತುಂಬ ಇಷ್ಟ ಆಯಿತು. ಸೊ ತುಂಬ ಚೆನ್ನಾಗಿದೆ. Thanks.
Super ಆಗಿದೆ ಸರ್, ಎಕ್ಸಲೆಂಟ್. ಏನು ಸರ್? ಸಿನಿಮಾ ಎಲ್ಲ ಟೋಟಲ್ ಎಲ್ಲ ಚೆನ್ನಾಗಿದೆ ಸರ್. ಸಿನಿಮಾ ಮೂವಿ ಸೂಪರ್ ಆಗಿದೆ ಸರ್. ಆ ಸಾಂಗ್ಸ್ ಎಲ್ಲ ಸೂಪರ್ ಆಗಿದೆ, ಮೂವಿ ಸೂಪರ್ ಆಗಿದೆ. ಸ್ಟೋರಿ ಮಾತ್ರ ತುಂಬ ಇಷ್ಟ ಆಯಿತು.
ತುಂಬ ಚೆನ್ನಾಗಿದೆ ಮೂವಿ. ಆದರೆ ಹೊಸ ಪ್ರತಿಭೆಗಳಿದ್ದಾರೆ. ಮೀನ್ಸ್ ಅಂದರೆ ಎಲ್ಲ ರಂಗಭೂಮಿ ಕಲಾವಿದರಾಗಿರ್ಬೋದು. ಇವಾಗ ಒಂದೊಂದು ಒಂದೊಂದು ಸ್ಟೆಪ್ ಬರ್ತಾ ಇರುವಂಥ ಕಲಾವಿದರಿದ್ದಾರೆ. ಎಲ್ಲರೂ ಬಂದು ಥಿಯೇಟಲ್ಲಿ ಮೂವಿ ನೋಡಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ. Thank you.
ಅದ್ಭುತವಾಗಿ ಬಂದಿದೆ ಸಿನಿಮಾ. ಕನ್ನಡ ಕಲಾಭಿಮಾನಿಗಳಿಗೆ ಏನು ಹೇಳೋದಂದರೆ, ಎಲ್ಲ ಬಂದು ನಿಯರ್ ಬೈ ಏನು ನಿಮ್ಮ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ನೋಡಿ ಬೆಳೆಸಿದ್ರೆ ಈ ಥರ ಹೊಸ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ಆಗುತ್ತೆ. ಆ ಪ್ರೋತ್ಸಾಹದಿಂದ ಒಂದು ಚಿಕ್ಕ ಏನು ಅಳಿಲು ಸೇವೆ ಅಂತ ಹೇಳ್ಬಿಟ್ಟು ಅಳಿಲು ಒಂದು ಚಿಕ್ಕ ಹೆಜ್ಜೆ ಇಟ್ಟಿದ್ದಾರೆ. ಈಗ ಕನ್ನಡ ಚಿತ್ರಮಂದಿರ ತುಂಬ ದೊಡ್ಡದು, ಒಂದು ಏನು ಪುಟ್ಟ ಹೆಜ್ಜೆ ಇಟ್ಟಿದ್ದಾರೆ, ಅಂಬೆಗಾಲು ಇಟ್ಟಿದ್ದಾರೆ. ಈ ಅಂಬೆಗಾಲು ಬೆಳೆದು ದೊಡ್ಡ ಎಮ್ ಆರ್ ಆಗಬೇಕು ಅಂದರೆ ಎಲ್ಲ ಕನ್ನಡ ಕಲಾಭಿಮಾನಿಗಳು ಬಂದು ಈ ಚಿತ್ರವನ್ನು ಪ್ರೋತ್ಸಾಹಿಸಬೇಕಾಗಿ ನಾನು ಕೇಳ್ಕೊತೀನಿ ಸರ್. ತುಂಬ ಅದ್ಭುತವಾಗಿ ಬಂದಿದೆ ಚಿತ್ರ. ಸಾಂಗ್ಗಳಾಗಿರ್ಬೋದು, ಮ್ಯೂಸಿಕ್ಕು ಗಗನ್ ಬಡೇರಿಯಾ ಅವರು ತುಂಬ ಅದ್ಭುತವಾಗಿ, ಬಿ ಜಿ ಎಮ್ ಅಂತೂ ತುಂಬ ಒಂದು ಫೈನಲಲ್ಲಿ ಒಂದು ದೇವಿ ಸಾಂಗ್ ಬರುತ್ತೆ ಸರ್. ದೇವಿ ಸಾಂಗ್ ಅಂತೂ ಕೈಲಾಶ್ ಖೇರ್ ಅವರು ಅದು ಮೈ ರೋಮಾಂಚನವಾಗುತ್ತೆ ಆ ಸಾಂಗ್ ಕೇಳಿದ್ರೆ. ತುಂಬ ಚೆನ್ನಾಗಿ ಬಂದಿದೆ. ತಂದೆ ಮಗನ ಬಾಂಧವ್ಯನ ಒಂದೇ ಒಂದು ಸಾಂಗಲ್ಲಿ ತೋರಿಸಿದ್ದಾರೆ. ಅದ್ಭುತವಾಗಿದೆ. ಎಮೋಷನ್, ಕಣ್ಣಲ್ಲಿ ನೀರು ಬರೋವಂಥ ದೃಶ್ಯಗಳು ಇದೆ. ಹಾಗಾಗಿ ಬಂದು ದಯವಿಟ್ಟು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ.